ಸ್ನೇಹಿತರೆ ನಮಸ್ಕಾರ. ಇವತ್ತು ನಾನು ಒಂದು ವಿಷಯವನ್ನ ಅಡ್ವೈಸ್ ಮಾಡಕ್ ಇಷ್ಟಪಡ್ತಾ ಇದ್ದೀನಿ. ಅದು ಇಷ್ಟ ಆದ್ರೆ ಅಥವಾ ಒಳ್ಳೇದು ಅನಿಸಿದ್ರೆ ಸ್ವಲ್ಪ ನೀವು ನಮಗ ಕಮೆಂಟ್ ಅಲ್ಲಿ ತಿಳಿಸ್ಕೊಡಿ. ಗೌರ್ಮೆಂಟ್ ಒಂದು ಆದೇಶವನ್ನ ಹೊರಡಿಸಬೇಕು. ಯಾವ ವಿಚಾರದಲ್ಲಿ ಅಂದ್ರೆ, ಈಗ ಕೆಲವೊಂದು ರೆಸ್ಟೋರೆಂಟ್ಗಳಿರ್ತಾವ, ಹೋಟೆಲ್ಗಳಿರ್ತಾವ, ವೆಜಿಟೇರಿಯನ್ ಆಗ್ಲಿ ನಾನ್ ವೆಜಿಟೇರಿಯನ್ ಆಗ್ಲಿ ಹೋಟೆಲ್ಗಳು ಇರ್ತಾವ. ಇಲ್ಲಿ ಅಡಿಗೆಯನ್ನ ರೆಡಿ ಮಾಡ್ತಿರ್ತಾರಲ್ಲ, ಅಲ್ಲಿ CCTV ಕ್ಯಾಮ್ರಾವನ್ನ ಅಳವಡಿಸಿ ಅದನ್ನ ಹೊರಗಡೆ ಊಟ ಮಾಡ್ಲಿಕ್ಕಿರುವಂತಹ ಗ್ರಾಹಕರೇನಿರ್ತಾರಲ್ಲ ಅವರಿಗೆ ಅವರ ಅಡಿಗೆ ಮಾಡುವಂತ ರೀತಿಯನ್ನ ಈ ಕ್ಯಾಮ್ರಾದಲ್ಲಿ ಕಾಣುವ ರೀತಿಯಲ್ಲಿ CCTVಯಲ್ಲಿ ಅಳವಡಿಸಿಕೊಳ್ಳಬೇಕಂತ ನಾನೊಂದು ಆದೇಶ ಆಗ್ಲಿ ಗೌರ್ಮೆಂಟ್ ದಿಂದ ಅಂತ ಕೇಳ್ತಾ ಇದ್ದೀನಿ. ಯಾಕಂದ್ರೆ ನಾನು ಮೊನ್ನೆ ಒಂದು ಹೋಟೆಲ್ಗೆ ಊಟ ಮಾಡ್ಲಿಕ್ಕೆ ಹೋಗಿದ್ದೆ, ವೆಜ್ ಹೋಟೆಲ್ಗೆ. ಅಲ್ಲಿ ನನ್ಗೆ ತಂದೂರಿ ರೊಟ್ಟಿ ಜೊತೆ ಒಂದು ಪಲ್ಯ ಕೊಟ್ರು. ಆ ಪಲ್ಯದಲ್ಲಿ ಇಲಿಯನ್ನ ಫ್ರೈ ಮಾಡಿದಾರೆ ಅವರು. ಪಲ್ಯದಲ್ಲೆಲ್ಲ ಮಿಕ್ಸ್ ಆಗ್ಬಿಟ್ಟದ. ಸುಮಾರು 3ರಿಂದ 3:30ಗೆ ನಾವು ಹೋಗಿದ್ವಿ. ಅದಕ್ಕಿಂತ ಮುಂಚೆ ಊಟ ಎಷ್ಟೋ ಜನ ಮಾಡಿ ಹೋಗಿದ್ದಾರೆ. ಸೊ ಅವರಿಗೆ ನಾನು ಮ್ಯಾನೇಜರ್ಗಳಿಗೆ ಇಬ್ರು ಅಣ್ಣ ತಮ್ಮ ಏನಿರ್ಬೋದು ಅವ್ರಿಗೆ ಕರೆದ್ವಿ, ನಾನು ನನ್ನ ಫ್ರೆಂಡ್ ಕರೆದು ಹೇಳಿದ್ವಿ ಹಿಂಗಾಗಿದೆ ಅಂತ. ಅವ್ರು ಪ್ಲೇಟ್ ಅನ್ನು ತಗೊಂಡು ಒಳಗಡೆ ಹೋದ್ರು. ಮತ್ತೆ ಸಾರಿ ಸರ್, ನಮ್ಗೆ ಸುಮಾರು ವರ್ಷ ಆಯ್ತು, ನಮ್ಗೆ ಈ ರೀತಿಯಾದಂತಹ ಒಂದು ಇನ್ಸಿಡೆಂಟ್ ನಡೆದಲ್ಲ, ಸ್ವಲ್ಪ ಕೆಲಸ ಮಾಡಕ್ ಬಂದವ್ರು ಏನಾದ್ರು ತಪ್ಪಿರ್ಬೋದು, ಸೊ ಸಾರಿ ಸರ್ ಅಂತ ಹೇಳಿ ಒಂದು ಕ್ಷಮೆ ಯಾಚನೆ ಮಾಡಿದ್ರು. ನಾವು ಅದನ್ನ ಇಟ್ಕೊಂಡು ಏನೋ ದೊಡ್ಡದಾಗಿ ಮಾಡ್ಬೋದಾಗಿತ್ತು. ಆದ್ರೆ ಸುಮಾರು ವರ್ಷದಿಂದ ಆ ಹೋಟೆಲ್ ಅನ್ನ ನಡ್ಸ್ಕೊಂಡು ಬಂದಂತ ಮಾಲೀಕನ ಒಂದು ಜೀವನ ಮತ್ತು ಅವನ ಒಂದು ಬಿಸ್ನೆಸ್ ಹಾಳಾಗಬಾರ್ದು ಒಂದೇ ಒಂದು ಉದ್ದೇಶದಿಂದ ನಾವು ಅವನ ಮೇಲೆ ಕನಿಕರ ಪಟ್ಟು ಬಿಟ್ಟು ಬಂದ್ವಿ. ಸೊ ಹಿಂಗಾಗಿ ಅಲ್ಲಿರುವಂತಹ ಕೆಲಸ ಮಾಡ್ತಿರ್ತಕ್ಕಂಥ ಒಳಗೆ ಎಂಪ್ಲಾಯಿಗಳು ಸಮ್ ಟೈಮ್ ಕೇರ್ಲೆಸ್ ಆಗಿ ಕೆಲಸ ಮಾಡ್ತಾರೆ, ಅವ್ರು ಶ್ರಮ ಪಡ್ತಾರೆ, ಅವ್ರಿಗೆ ನಾವು ಚಿರಋಣಿ ಆಗಿರ್ತೀವಿ. ಆದ್ರೆ ಕೆಲವೊಂದ್ ಸಾರಿ ಅವರು ಕಣ್ಣು ತಪ್ಪಿಯೋ ಅಥವಾ ಅವರ ಒಂದು ಕೇರ್ಲೆಸ್ ನಿಂದನೂ ಈ ರೀತಿಯಾದಂತಹ ಘಟನೆಗಳು ನಡೆದು ಹೋಗ್ತದೆ. ಸೊ ಆ ಒಂದು ಘಟನೆ ನಡೆದಾಗಿಂದ ನಾವು ಆ ಹೋಟೆಲ್ಗೆ ಹೋಗ್ಲಕ್ ಮನಸ್ಸಾಗ್ತಾ ಇಲ್ಲ. ಎಷ್ಟೋ ಇಂಥ ಹೋಟೆಲ್ಗಳಲ್ಲಿ ಬಹಳ ಕೇರ್ಲೆಸ್ ಆಗಿ ಅಡಿಗೆ ಮಾಡೋದುಂಟು, ಜನರಿಗೆ ತಿನ್ನಿಸೋದುಂಟು. ಯಾಕಂದ್ರೆ ಜನ ಅಲ್ಲಿ ಹೋದ ಮೇಲೆ ತಿಂದ ಮೇಲೆ ಯಾವ ರೀತಿಯಾಗಿ ಮಾಡಿದಾರ ಅನ್ನುವಂತ ಅರಿವು ಇರೋದಿಲ್ಲ. ಸೊ ಇದರಿಂದ ನಾವು ಗೌರ್ಮೆಂಟ್ ಒಂದು ಆದೇಶ ಹೊರಡಿಸಬೇಕು, ಅಡಿಗೆ ಮಾಡುವಂತಹ ಪ್ರತಿಯೊಂದು ಕಿಚನ್ ರೂಮ್ ನಲ್ಲಿ CCTV ಕ್ಯಾಮ್ರಾವನ್ನು ಅಳವಡಿಸಿ ಹೊರಗಡೆ ಅಡಿಗೆ ಹೋಟೆಲ್ಗಳಲ್ಲಿ ಅವುಗಳನ್ನ ಇಟ್ಟು ಗ್ರಾಹಕರು ಅದನ್ನ ನೋಡುವಂತ, ಅದು ಕ್ಲೀನ್ ಇದೆಯೋ ಅಥವಾ ಮಾಡೋರು ಕ್ಲೀನ್ ಆಗಿ ಮಾಡ್ತಾ ಇದಾರೆ ಅನ್ನುವಂಥದ್ದು ಒಂದು ವಿಧಾನವನ್ನ ಗ್ರಾಹಕರಿಗೂ ಗೊತ್ತಾಗ್ಲಿ ಅನ್ನುವ ಒಂದು ಉದ್ದೇಶದಿಂದ ಈ ಮಾತು ಹೇಳ್ತಾ ಇದ್ದೀನಿ. ಯಾವ ಹೋಟೆಲ್ ಆಗ್ಲಿ ರೆಸ್ಟೋರೆಂಟ್ಗಳಾಗ್ಲಿ ಯಾರು ಕೂಡ ಇದನ್ನ ಬಹಳ ತಪ್ಪಾಗಿ ತಿಳ್ಕೊಬೇಡ್ರಿ. ಯಾಕಂದ್ರೆ ಎಲ್ಲರ ಆರೋಗ್ಯವೂ ಕೂಡ ಒಂದು ಅಮೂಲ್ಯವಾದದ್ದೇ. ನಮಸ್ಕಾರ.